ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಎಕರೆ ಭೂಮಿ ಮುಳುಗಡೆ ಆಗ್ತಾವ. ಅವು ಪರಿಹಾರಧನ ಕೊಡ್ರಿ ಅಂತ ರೈತರು ಸಾಕಷ್ಟು ಬೇಡಿಕೆ ಇಟ್ಟಿದ್ರು. ನಾನು ನಾಲ್ಕು ದಿವಸ ಹೋರಾಟ ಮಾಡಿದೆ ಕೋಲಾರದಲ್ಲಿ. ನೀರಾವರಿಗೆ ಒಂದ್ ಎಕರೆಗೆ ಐವತ್ತೈದು ಲಕ್ಷ ಕೊಡ್ರಿ, ಒಣ ಬೇಸಾಯಕ್ಕೆ ನಲವತ್ತೈದು ಲಕ್ಷ ಕೊಡ್ರಿ ಬೇಡಿಕೆ ಇಟ್ಟಿದ್ದೀವಿ. ಆದ್ರೆ ಬಾಗಲಕೋಟೆ ಜಿಲ್ಲೆ ರೈತರು ಬಹಳ ಬ್ಯಾಸತ್ತಿದ್ರು, ಅವರು ಸಾಲ ಮಾಡಿದ್ರು. ಹಿಂಗಾಗಿ ಸರ್ಕಾರ ನಲವತ್ತು ಲಕ್ಷ ನೀರಾವರಿಗೆ, ಮೂವತ್ತ ಮೂವತ್ತು ಲಕ್ಷ ಒಣ ಬೇಸಾಯಕ್ಕೆ ಘೋಷಣೆ ಮಾಡಿದಾಗ ಒಪ್ಕೊಂಡ್ಬಿಟ್ಟಾರ. ಇನ್ನು ಒಂದೇ ರೇಟನ್ನ ಮಾಡ್ಯಾರ ಇಲ್ಲ. ಸುಮಾರು ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಹಾಕಿದ್ರ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕರೆ ಕೆನಾಲ್ಕ್ ಹೋಗತ್ತೆ ಭೂಮಿ ನಮ್ಮ ಜಿಲ್ಲಾದಾಗ. ಎದಕ್ ಹೋಗತಿ? ಕೆನಾಲ್ಕ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಹೋಗತ್ತೆ. ಅದಕ್ಕೇನ್ ರೇಟ್ ಮಾಡ್ಯಾರ? ನೀರಾವರಿಗೆ ಮೂವತ್ತು ಮಾಡ್ಯಾರ, ಒಣ ಬೇಸಾಯಕ್ಕೆ ಇಪ್ಪತ್ತೈದು ಮಾಡ್ಯಾರ. ಅಲ್ಲೇ ಫರ್ಕ್ ಅದು. ಅದು ಮುಳುಗಡೆ ಭೂಮಿಗೆ, ಮುಳುಗಡೆ ಭೂಮಿಗೆ ಅದು. ಇದು ಕೆನಾಲ್ ಭೂಮಿಗೆ ಬೇರೆ ಮಾಡ್ಯಾರ, ಗೊತ್ತಿಲ್ಲ ನಿಮ್ಗೆ? ಯಾರು ಸುಮ್ಮ ಗೊತ್ತಿರ ಒಬ್ರು. ಎರಡಕ್ಕೂ ಒಂದೇ ರೇಟ್ ಬರ್ಬೇಕಿಲ್ಲ. ಮುಳುಗಡೆ ಆಗಿದ್ದು ಭೂಮಿನ, ಕೆನಾಲ್ಕ್ ಹೋಗಿದ್ದು ಭೂಮಿನ. ಕೆನಾಲ್ ತೆಗೆದಾಗ ನೀವು ಭೂಮಿ ಹೊಲಕ್ಕೆ ಹೋಗ್ತಾವ, ಅವಕ್ಕೆ ಯಾಕೆ ಲೆಕ್ಕ ಮಾಡ್ರಿ? ಅದಕ್ಕೆ ಎಕರೆಗೆ ಮೂವತ್ತು ಇಪ್ಪತ್ತೈದು ಮಾಡಿದಾರೆ, ಎಲ್ಲರೂ ಸುಮ್ಮನೆ ಕೂತಿರಿ ನೀವು. ಅದು ದುಡ್ಡು ಯಾವಾಗ ಕೊಡ್ತೀರಿ? ನಾಲ್ಕು ವರ್ಷದಾಗ ಕೊಡ್ತಾರಂತವ್ರು, ನಾಲ್ಕು ವರ್ಷದಾಗ. ಈ ಮಲ್ಯಕ್ಕಂತ ಒಂದು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಮಾರ್ಚ್ ಬಜೆಟ್ ಕೊಡ್ತಾರ, ಮಾರ್ಚ್ ಬಜೆಟ್. ಬರ್ರಿ ಪೂಜ್ಯರು, ಪೂಜ್ಯರು ಬಂದಿದ್ದಾರೆ, ಅವ್ರಿಗೆ ಸಾಷ್ಟಾಂಗದವರಿಗೆ ಸ್ವಾಗತವನ್ನು ಬಯಸ್ತೀನಿ. ಇನ್ನೂರು ಪೂಜ್ಯರು ಕೂಡ ಬಂದಾರೆ, ಅವ್ರನ್ನು ಕೂಡ ಸ್ವಾಗತ ಬಯಸ್ತೀನಿ. ಅದಕ್ಕ ಆ ಕೆನಾಲ್ಕ್ ಹೋಗ್ತಕ್ಕಂಥ ಭೂಮಿ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಎಕರೆ ಐತಿ. ಅದಕ್ಕೆ ಸಹಿತ ಒಂದೇ ರೇಟ್ ಕೊಡ್ಬೇಕು. ನೀವು ಮುಳುಗಡೆ ಕೇಳಿ ಕೊಡ್ತೀರಿ, ಇವ್ರಿಗೆ ಅಷ್ಟೇ ಕೊಡ್ಬೇಕು ರೊಕ್ಕ. ನೀರಾವರಿ ನಲವತ್ತು, ಒಣ ಬೇಸಾಯ ಮೂವತ್ತು ಹಂಗೆ ಕೊಡ್ಬೇಕು ನೀವು ಅದನ್ನ ಬಿಟ್ಟು ನೀವು ಮೂವತ್ತು ಇಪ್ಪತ್ತೈದು ಕೊಟ್ರೆ ಏನ್ ಕಡಿಮೆ ಆಯ್ತು? ಒಂದ್ ಎಕರೆಗೆ ಹತ್ತು ಹದಿನೈದು ಲಕ್ಷ ಕಡಿಮೆ ಆಯ್ತು. ಅದು ಅದು ಈ ಸದ್ಯ ಕೊಟ್ಟಿರೋದಿಲ್ಲ. ಮಾರ್ಚ್ ಕೊಡೋರು, ಮಾರ್ಚ್ ಮುಂದಿನ ಮಾರ್ಚಕ್ಕೆ ಮತ್ತೆ ಕೊಡೋರು, ಎರಡ್ ಸಾವಿರದ ಇಪ್ಪತ್ತಾರು ಮಾರ್ಚ್, ಇಪ್ಪತ್ತೇಳರ ಮಾರ್ಚ್ ಕೊಡೋರು, ಇಪ್ಪತ್ತೆಂಟರ ಮಾರ್ಚ್ ಕೊಡೋರು, ಇಪ್ಪತ್ತೊಂಬತ್ತರ ಮಾರ್ಚ್ ತನಕ ಕೊಡೋರು ನೀವು ಪೇಮೆಂಟ್.
ಅರ್ಥಗರ್ಭಿತ ಐತಿ. ಸುಮ್ಮನೆ ಏನು ನಾವಿಷ್ಟು ಮಾಡಿದ್ರೆ ಅಂತ ಹೆಸರು ತಗೋಕ್ ನೀವು ಮಾಡಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಗಳೇ, ನಿಮ್ ತೇಕ ಕಾಳಜಿನೇ ಇತ್ತಂದ್ರ ಮುಳುಗಡೆ ಜನರ ಬಗ್ಗೆ, ಕೆನಾಲ್ ಹೋದಂತ ಭೂಮಿ ಬಗ್ಗೆ ಕಾಳಜಿ ಇತ್ತಂದ್ರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದೇ ಟೈಮ್ಗೆ ಒಂದು ಲಕ್ಷ ಕೋಟಿ ಬಿಡುಗಡೆ ಮಾಡ್ಬೇಕು ನೀವು. ಒಂದೊಂದು ಲಕ್ಷ ಕೋಟಿ ಬಿಡುಗಡೆ ಮಾಡ್ಬೇಕು ನೀವು. ಮತ್ತು ಕೆನಾಲ್ಕು ಮುಳುಗಡೆ ಆದ ಭೂಮಿಗೂ ಒಂದೇ ರೇಟ್ ಕೊಡ್ಬೇಕು. ಅದಕ್ಕೆ ಯಾಕೆ ಫರ್ಕ್ ಇಟ್ಟಿರಿ? ಅವರೇ ಪಾಪ ಮಾಡ್ರೆ ಕೆನಾಲ್ ಭೂಮಿ ಕೊಟ್ಟಿರ್ತಕ್ಕಂಥ ರೈತರು, ಅದು ಜಮೀನಲ್ಲ, ಬೆಳೆ ಬೆಳಗಿಲ್ಲ ಅದು. ಅದಕ್ಕೂ ನೀರಾವರಿ ನಲವತ್ತು ಮಾಡ್ರಿ, ಒಣಬೇಸಾಯಕ್ಕೆ ಮೂವತ್ತು ಮಾಡ್ರಿ. ಅದನ್ನ ಮಾಡಿ ಏಕಾಲಕ್ಕೆ ಗ್ಯಾರಂಟಿಗೆ ಒಂದ್ ಲಕ್ಷ ಕೋಟಿ ಖರ್ಚು ಮಾಡಿ ಅಂತ ಮಾಡಿ ಹೆಮ್ಮೆಯಿಂದ ಹೇಳ್ಕೊಂಡು ಬೆನ್ನು ಚಪ್ಪರಿಸ್ಕೊಂಡ್ರಿ ನೀವು. ಸಂತೋಷ. ಹೊರ ಪುಕ್ಕಟ್ ಕೊಡ್ತಾರ ಕೊಡ್ರಿ, ಯಾರು ಬೇಡ, ನಿಮ್ದು ದುಡ್ಡಲ್ಲ ನಮ್ದು ದುಡ್ಡಲ್ಲ, ನಾವೆಲ್ಲ ಕೊಟ್ಟು ಟ್ಯಾಕ್ಸ್ ಕೊಟ್ಟು ದುಡ್ಡು ಕೊಡಕತ್ತೀರಿ. ಅಂದ್ರೆ ಇದಕ್ಕೊಂದು ಲಕ್ಷ ಕೋಟಿ ಕೊಟ್ರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಯಾಕೆ ಮುಗಿಸಾಕ್ತಾ ಇರಲ್ಲ ನೀವು? ಎಷ್ಟು ವರ್ಷ ಇರೋದು ಈ ಯೋಜನೆ? ಹಂಗ ಎಷ್ಟು ವರ್ಷ ಇರೋದು? ಇವು ಅಡಿಗಲ್ಲಿಟ್ಟದ್ದು ಅರವತ್ತೆರಡರಾಗ, ಹತ್ತೊಂಬತ್ತು ನೂರ ಅರವತ್ತೆರಡರಾಗ. ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಮ್ಗೆ ಯಾಕೆ ಬರ್ತದು? ಸಿಮೆಂಟ್ ಆಯುಷ್ಯ ಒಂದ್ ನೂರು ವರ್ಷ ಅಂತ ಗೊತ್ತಿರಲಿ ನಿಮಗೆ. ಸಿಮೆಂಟಿನ ಆಯುಷ್ಯ ಎಷ್ಟು? ಒಂದ್ ನೂರು ವರ್ಷ. ಗಚ್ಚಿನ ಆಯುಷ್ಯ ಒಂದ್ ಸಾವಿರ ವರ್ಷ ಐತವ್. ಗೋಲ್ಬಿಟ್ ಕಟ್ಟ್ಯಾರ ನೋಡ್ರಿ, ಅವು ಸಾವಿರ ವರ್ಷ ಅವ್ರಿಗೆ ಬೆಳಗಿಲ್ಲ. ಅವು ಗಚ್ಚ ತಯಾರು ಮಾಡಿ ಕಟ್ಟಿವ್ ನಾವು. ಈ ಸಿಮೆಂಟ್ ಆಯ್ತಲ್ಲ ನೂರು ವರ್ಷಕ್ಕೆ ನಿಮ್ಮ ಮನಿ ಯಾವಾಗ ಕಟ್ಟೋರು? ಸಾವಿರ ವರ್ಷಕ್ಕೆ ಕಟ್ಟ್ಯಾರ ನಂಗೆ ಹಾಕತ್ತದ ಒಂದ್ ಐವತ್ತು ವರ್ಷಕ್ಕ. ಅದಕ್ಕೆ ಜಗತ್ತೊಳಗೆ ಒಂದು ನಿಯಮ ಐತಿ. ಏನೈತಂದ್ರ ಒಂದು ಡ್ಯಾಮ್ ಕಟ್ಟಿದ್ರೆ ಐದರಿಂದ ಹತ್ತು ವರ್ಷಕ್ಕೆ ಮುಗಿಬೇಕ ಡ್ಯಾಮ್. ಐದರಿಂದ ಹತ್ತು ವರ್ಷಕ್ಕೆ ಡ್ಯಾಮ್ ಮುಗಿಬೇಕದು. ಐವತ್ತು ವರ್ಷ ರಿಪೇರ್ ರಿಪೇರಿ ಇಲ್ದ ನೀರು ಹಾಕ್ಬೇಕು. ಐವತ್ತು ವರ್ಷ, ಇನ್ನು ಐವತ್ತು ವರ್ಷ ರಿಪೇರಿ ಮಾಡಿ, ಕೆನಾಲ್ ಇರ್ಬೋದು, ಡ್ಯಾಮ್ಗೆ ಬೇರೆ ಬೇರೆ ಕೆಲಸ ಇರ್ಬೋದು, ಗೇಟ್ ಇರ್ಬೋದು, ರಿಪೇರಿ ಮಾಡಿ ಇನ್ನು ಐವತ್ತು ವರ್ಷ ಹಾಸ್ಬೇಕು. ಒಟ್ಟು ನೂರು ವರ್ಷದ ಉಪಯೋಗ ಬರ್ಬೇಕಂತೈತಿ ಜಗತ್ತಿನ ಡ್ಯಾಮ್. ಮತ್ತೆ ಈಗ ಅರವತ್ತೆರಡಕ್ಕೆ ಎಲ್ಲಿಗೆ ಬತ್ ನೋಡಿ, ಎಷ್ಟು ವರ್ಷ ಆಯ್ತು ಈಗ? ಹತ್ತೊಂಬತ್ತು ಅರವತ್ತೆರಡಕ್ಕೆ ಅಡಿಗಲ್ ಇಟ್ಟದ್ದು, ಎಪ್ಪತ್ತು ವರ್ಷಕ್ಕೆ ಬರ್ತಾನೆ. ಮತ್ತೆ ಇನ್ನು ಇಪ್ಪತ್ತು ವರ್ಷ ಡ್ಯಾಮ ಕೆಡಿಬೇಕಂತ ನೀವು ಕೆಡಿಬೇಕಾಗತ್ತ ಅದನ್ನ. ಇಷ್ಟಾರು ಬೇಡ ನಿಮಗ, ಇಷ್ಟಾರು ಬೇಡ. ಹೆಂಗ್ ಗ್ಯಾರಂಟಿ ಬೇರೆ ಬೇರೆ ಲಕ್ಷ ಕೋಟಿ ಕೊಟ್ಟಿರಿ. ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಕೂಡ ಒಂದು ಲಕ್ಷ ಕೋಟಿ ರೂಪಾಯಿ ಕಣ್ಣು ಮುಚ್ಚಿ ಮುಂದಿನ ಮಾರ್ಚ್ ತನಕ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ರೈತರ ವೇದಿಕೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀವಿ. ಹಾಗೇನೆ ಒಬ್ಬ ರೈತ ಸಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ನಾವು ಯಾರಿಗೂ ರೈತರಿಗೆ ಗೊತ್ತಿಲ್ಲ, ಆಟ ರೈತರಿಗೆ ಗೊತ್ತೈತೆ ಅವ್ರಿಗೆ, ಐತಿಲ್ಲೋ? ಆಕಳ ಬಗ್ಗೆ ಗೊತ್ತೈತಿಲ್ಲೋ? ಮತ್ತ ಅವ್ರಿಗೆ ವಿಜಯಪುರ ಜಿಲ್ಲಾ ಬರಬೇಡ ಅಂತಂದ್ರೆ ಹೆಂಗ್ರಿ? ಏನ್ ಪಾಪ ಮಾಡೋದು ಅವ್ರ? ನಾವು ಯಾರು ರೈತರಲ್ಲ, ಆಕಳ ಬೆಲೆ ನಮಗೆ ಗೊತ್ತಿಲ್ಲ. ಆಕಳ ಸಗಣಿ, ಮೂತ್ರ, ಹಾಲು, ಬೆಣ್ಣೆ, ತುಪ್ಪ, ಅದ್ರ ಏನ್ ಶಕ್ತಿ ಐತಿ? ಬರೇ ಮನುಷ್ಯರಿಗೆಲ್ಲ ಭೂಮಿ ತಾಯಿ ಕೂಡ ಶಕ್ತಿ ಕೊಡ್ತಕ್ಕಂತ ಶಕ್ತಿ ಆಕಳನಾಗ ಐತಿ. ಕೇವಲ ಒಂದು ಆಕಳ ಸಾಕಿದ್ರೆ ನಾಲ್ಕೈದು ಎಕರೆ ಒಕ್ಕಲ್ತನ ಮಾಡಬಹುದು ಅಂತಕ್ಕಂಥ ಸತ್ಯವನ್ನ ನಮಗೆ ಹೇಳ್ತಕ್ಕಂಥ ಸಂತ ಯಾರಾದ್ರೂ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು.
ಆಯುರ್ವೇದ, ಕೈಗಾರಿಕೆ, ಗೋ ಸಂಪತ್ತು ಇವೆಲ್ಲವನ್ನು ನೋಡ್ಬೇಕಾ ಮಟ್ಟಕ್ಕೆ ಹೋಗಿ ಕಲಿಬೇಕು ನಾವೆಲ್ಲ. ಮತ್ತೆ ಅವ್ರು ಇಲ್ಲೇ ಇದೇ ಜಿಲ್ಲಾ ಕೊಟ್ಟಾರಿ, ಬಸರು ಕೂಡ ಹುಟ್ಟಿರ್ತಕ್ಕಂಥ ಊರು, ಅವ್ರ ಊರಿಗೆ ಬರಬಾರ್ದು ಹೆಂಗಿದು? ಇದು ಹೇಗೆ ಐತೇನು? ಇಲ್ಲ ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ, ಇರ್ಲಿ ಇಲ್ಲ, ಅವರು ಒಬ್ಬ ರೈತರದಾರ, ಅದಕ್ಕೆ ಇರ್ಲಿ ಇಲ್ಲ, ನೀವು ಬಟ್ ಅದನ್ನ ಮಾತಾಡಕತ್ತೀನಿ ಇಡ್ತಾನ. ಇರ್ಲಿ, ಮಾತಾಡ ಚಾವಿ ಬಿಡಿ ಅವರು, ಇರ್ಲಿ. ಬೇಗನೆ ಅದಕ್ಕೆ ಅವ್ರು ನಿರ್ಬಂಧ ತೆಗಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡಿ ಅಣ್ಣ, ಏನ ಚರ್ಚೆ ಮಾಡ್ಬೇಡ್ರಿ ಯಾರು ಮತ್ ಇರ್ಲಿ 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 ಬಿಡ್ರಿ, ಎಲ್ಲಾರು ಭಾವನೆಗಳು ಬೇರೆ ಬೇರೆ ಇರ್ತಾವ ಬಿಡ್ರಿ ಅವ್ರು. ಇಲ್ಲ ಬಿಡ್ರಿ ಬಿಡ್ರಿ, ಇರ್ಲಿ ಬಿಡ್ರಿ, ಇರ್ಲಿ ಬೇಡ, ಆ ದಿಕ್ಕಿಗೆ ಹೋಗುದು ಬೇಡ. ನಿಮ್ ಮೂಲ ಮಂತ್ರಗಳು.